ನಮಸ್ಕಾರ, ಇದು ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ಪಿ ಜೈನ್. ಪರಿಹಾರ ಸಮಸ್ಯೆ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಬೆಂಗಳೂರು ನಗರದ ಯಲಹಂಕ ತಾಲೂಕಿನ ಬೆಟ್ಟಹಲಸೂರು ಗ್ರಾಮ ಪಂಚಾಯಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ಬೆಟ್ಟಹಲಸೂರು ಗ್ರಾಮ ಪಂಚಾಯತ್ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ನೋಡ್ತಾ ಹೋದಾಗ ಇಲ್ಲಿನ ಒಟ್ಟಾರೆಯಾದ ಭೌಗೋಳಿಕ ವಿಸ್ತೀರ್ಣ ಐನೂರ ತೊಂಬತ್ತೆಂಟು ಪಾಯಿಂಟ್ ಎರಡು ಐದು ಹೆಕ್ಟೇರ್ಗಳಷ್ಟು ಕಾಣಸಿಗುತ್ತೆ. ಇನ್ನು ಇಲ್ಲಿನ ಒಟ್ಟು ಜನಸಂಖ್ಯೆಯನ್ನ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ನೋಡ್ತಾ ಹೋದಾಗ ಮೂರ್ ಸಾವಿರದ ಐನೂರ ಎಪ್ಪತ್ಮೂರು ಇದ್ರೆ ಇದರಲ್ಲಿ ಮಹಿಳೆಯರ ಪಾಲು ಸಾವಿರದ ಏಳ್ನೂರ ಐವತ್ತಾರು ಇರುತ್ತೆ. ಇನ್ನು ಪುರುಷರ ಪಾಲು ಸಾವಿರದ ಎಂಟುನೂರ ಹದಿನೇಳು ಇರುತ್ತೆ. ಇನ್ನು ಇಲ್ಲಿನ ಒಟ್ಟು ಸಾಕ್ಷರತಾ ದರ, ಲಿಟರಸಿ ರೇಟ್ ಅನ್ನ ನೋಡ್ತಾ ಹೋದ್ರೆ ಒಟ್ಟಾರೆಯಾಗಿ ಎಪ್ಪತ್ಮೂರು ಪಾಯಿಂಟ್ ಸೊನ್ನೆ ಐದು ಶೇಕಡವಾರು ಕಾಣಸಿಗುತ್ತೆ. ಇಲ್ಲಿ ಮಹಿಳೆಯರ ಪಾಲು ಅರವತ್ತೇಳು ಪಾಯಿಂಟ್ ನಲವತ್ತೆಂಟು ಆದ್ರೆ ಪುರುಷರ ಪಾಲು ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಮೂರು ಆಗಿದೆ. ಇನ್ನು ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿ ಏನಿದೆ ಇದನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಅಂಕಿಅಂಶಗಳ ಪ್ರಕಾರ ಇದನ್ನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸಲಾಗುತ್ತೆ. ಇನ್ನು ಲೋಕಸಭಾ ಕ್ಷೇತ್ರ ಅಂತ ಬಂದಾಗ ಉತ್ತರ ಇರುತ್ತೆ, ಬೆಂಗಳೂರು ಉತ್ತರ. ಈ ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋದಾಗ ಪ್ರಸ್ತುತವಾಗಿ ಇಲ್ಲಿಗೆ ಎಂ ಎಲ್ ಎ ಅಂತ ಹೇಳಿ ಕೃಷ್ಣ ಬೈರೇಗೌಡ ಅವರಿದ್ರೆ, ಎಂ ಪಿ ಅಂತ ಹೇಳಿ ಶೋಭಾ ಕರಂದ್ಲಾಜೆ ಅವರಿರ್ತಾರೆ. ಇನ್ನು ಈ ಒಂದು ಗ್ರಾಮ ಪಂಚಾಯಿತಿಯನ್ನ ಎಂಟು ಗ್ರಾಮಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ಅದನ್ನ ಇಪ್ಪತ್ತಾರು ವಾರ್ಡ್ಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ಅದಕ್ಕೆ ಇಪ್ಪತ್ತಾರು ಜನ ಚುನಾಯಿತ ಪ್ರತಿನಿಧಿಗಳು ಕೂಡ ಇದ್ದಾರೆ. ಇನ್ನು ಇಲ್ಲಿನ ಶಿಕ್ಷಣ ವ್ಯವಸ್ಥೆಯನ್ನು ನೋಡ್ತಾ ಹೋದಾಗ ಖಾಸಗಿ ಹಾಗೆ ಸರ್ಕಾರಿ ಶಾಲೆ ಒಟ್ಟಾರೆಯಾಗಿ ಒಟ್ಟು ಈ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿ ಏಳು ಶಾಲೆಗಳನ್ನ ನಾವು ಕಾಣಬಹುದು. ಇನ್ನು ಈವರೆಗೂ ಇಲ್ಲಿ ಒಟ್ಟಾರೆಯಾಗಿ ಇಪ್ಪತ್ಮೂರು ಸಭೆಗಳು ನಡೆದಿದೆ. ಒಟ್ಟು ಸಿಬ್ಬಂದಿಗಳ ಸಂಖ್ಯೆ ಅಂತ ನೋಡ್ತಾ ಹೋದ್ರೆ ಇಪ್ಪತ್ತೊಂದನ್ನ ನಾವು ಕಾಣಬಹುದು. ಇನ್ನು ಈ ಒಂದು ಏನಿದೆ ಬೆಟ್ಟದ ಹಲಸೂರು ಗ್ರಾಮ ಪಂಚಾಯಿತಿ ಕ್ಷೇತ್ರದ ಕಂದಾಯ ವ್ಯವಸ್ಥೆ ಅಂತ ನೋಡ್ತಾ ಹೋದಾಗ ತೆರಿಗೆ ಒಟ್ಟಾರೆಯಾಗಿ ಎಷ್ಟು ತೆರಿಗೆ ಸಂಗ್ರಹ ಆಗ್ಬೇಕು ಅಂತಂದ್ರೆ, ಒಟ್ಟು ಎಷ್ಟು ಕಂದಾಯದ ಸಂಗ್ರಹ ಆಗ್ಬೇಕು ಅಂತಂದ್ರೆ ಅದನ್ನ ಒಟ್ಟು ಬೇಡಿಕೆ ಅಂತ ಕರೀತೇವೆ. ಅದು ಹತ್ತು ಕೋಟಿ ಆರು ಲಕ್ಷದ ಇಪ್ಪತ್ತೆಂಟು ಸಾವಿರದ ಇನ್ನೂರ ನಾನ್ನೂರ ಇಪ್ಪತ್ನಾಲ್ಕು ರುಗಳಿರುತ್ತೆ. ಅದರ ಒಟ್ಟಾರೆಯಾಗಿ ಸಂಗ್ರಹ ಆಗಿರ್ತಕ್ಕಂಥದ್ದು ಎರಡು ಕೋಟಿ ಎಂಬತ್ತೆಂಟು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಎರಡು. ಇನ್ನು ಬಾಕಿ ಉಳಿದಿರುವಂತದ್ದು, ಬ್ಯಾಲೆನ್ಸ್ ಉಳಿದಿರುವಂತಹದ್ದು ಏಳು ಕೋಟಿ ಹದಿನೇಳು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೆರಡು. ಸೊ ಇರುವಂತಹ ಹತ್ತು ಕೋಟಿಯಲ್ಲಿ ಎರಡು ಲಕ್ಷದ ಎಂಬತ್ತೆಂಟು ಎರಡು ಕೋಟಿ ಎಂಬತ್ತೆಂಟು ಲಕ್ಷ ಸುಮಾರು ಸಂಗ್ರಹ ಆಗಿರುವಂತದ್ದು, ಬಾಕಿ ಉಳಿದಿರುವಂತಹದ್ದು ಏಳು ಕೋಟಿ.
ಸೊ ಮುಂದೆ ನಾವು ಈ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ಕರೆ ಮಾಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿದ್ವಿ. ನಮ್ಮ ಕಾರ್ಯಕ್ರಮಕ್ಕೆ ಕರೆತರುವಂತಹ ಪ್ರಯತ್ನ ಮಾಡಿದ್ವಿ. ಕೆಲವರು ಭರವಸೆಯನ್ನು ನೀಡಿದ್ದಾರೆ ಕಾರ್ಯಕ್ರಮಕ್ಕೆ ಬರ್ತೇವೆ ಅಂತ ಹೇಳಿ. ಈಗ ಮತ್ತೊಮ್ಮೆ ಪ್ರಯತ್ನ ಪಡೋಣ. ಆ ಇವರು ತಿಮ್ಮಸಂದ್ರ ಗ್ರಾಮದ ಚುನಾಯಿತ ಪ್ರತಿನಿಧಿಗಳು ಮುನಿಕೃಷ್ಣಪ್ಪ ಅಂತ ಹೇಳಿ, ಬೆಟ್ಟದ ಹಸುರು ಗ್ರಾಮ ಪಂಚಾಯಿತಿಯ ತಿಮ್ಮನಸಂದ್ರ ಗ್ರಾಮದವರ್ವ ಚುನಾಯಿತ ಪ್ರತಿನಿಧಿಯಾಗಿ
The number you have dialed is currently busy. Please try later. ನೀವು ಡಯಲ್ ಮಾಡಿದ
ನೋಡಿದ್ರಲ್ಲ, ಮುನಿಕೃಷ್ಣಪ್ಪ ಅವರಿಗೆ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮುನಿಕೃಷ್ಣಪ್ಪ ಅವರು ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಚುನಾಯಿತ ಸದಸ್ಯರಾಗಿರ್ತಾರೆ. ಬೆಟ್ಟದ ಹಲಸೂರು ಗ್ರಾಮ ಪಂಚಾಯತ್ ಕ್ಷೇತ್ರಕ್ಕೆ ಈ ಒಂದು ತಿಮ್ಮನ ಸಂದ್ರ ತಿಮ್ಮಸಂದ್ರ ಅಂತಕ್ಕಂಥದ್ದು ಗ್ರಾಮ ಸೇರ್ಪಡೆ ಅದರ ವ್ಯಾಪ್ತಿಗೆ ಸೇರಿರುವಂತದ್ದಾಗಿರುತ್ತೆ. ಇನ್ನು ಬಿ ಆರ್ ಪ್ರವೀಣ್ ಅಂತ ಹೇಳಿ ಇವರು ಕೂಡ ಕಾರ್ಯಕ್ರಮಕ್ಕೆ ಬರ್ತೇವೆ ಅಂತಕ್ಕಂಥ ಭರವಸೆಯನ್ನ ನೀಡಿದ್ರು. ಪ್ರಯತ್ನ ಪಡೋಣ.
The number you have dialed is currently busy. Please try later. ನೀವು ಡಯಲ್.
ಸೊ ಇವರು ಕೂಡ ಬೆಟ್ಟದ ಹಲಸೂರು ಎರಡು ಗ್ರಾಮ ಪಂಚಾಯತಿ ಬೆಟ್ಟದ ಹಲಸೂರು ಒಂದು ಅಂತಕ್ಕಂಥ ವಾರ್ಡ್ನ ಚುನಾಯಿತ ಪ್ರತಿನಿಧಿಯಾಗಿದ್ರು. ಇನ್ನೋರ್ವ ಪ್ರತಿನಿಧಿಗೆ ಪ್ರಯತ್ನ ಪಡೋಣ. ಇವರು ಆ ಸುಗ್ಗಟ್ಟ ಅಂತಕ್ಕಂತಹ ಒಂದು ಗ್ರಾಮ ಏನಿದೆ ಬೆಟ್ಟದ ಹಲಸೂರಲ್ಲಿ, ಈ ಸುಗ್ಗಟ್ಟ ಗ್ರಾಮದ ಚುನಾಯಿತ ಪ್ರತಿನಿಧಿಯಾಗಿರ್ತಾರ ಪ್ರೇಮ ಅಂತಕ್ಕಂಥವ್ರು. ಸೊ ಇವರಿಗೆ ಕೂಡ ಕರೆ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಭರವಸೆಯನ್ನು ನೀಡಿದ್ರು ಪ್ರೇಮ ಅವರು. ಸುಗ್ಗಟ್ಟ ಗ್ರಾಮದ ಬೆಟ್ಟದ ಹಲಸೂರು ಗ್ರಾಮ ಪಂಚಾಯತಿಗೆ. ಆ ಹಲೋ ಸರ್, ನಮಸ್ತೆ. ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಿರೋದು. ಸರ್, ಪ್ರೇಮ ಅವರಿದ್ದಾರಾ? ಆ ಸರ್, ಕಾರ್ಯಕ್ರಮ ಆಗ್ತಾ ಇದೆ, ಅವ್ರ ಹತ್ರ ಒಂದು ಹತ್ತು ನಿಮಿಷಗಳ ಕಾಲ ಮಾತಾಡ್ಬೋದಾ ಸರ್ ಅನು ಅವರ ಅನುಭವದ ಕುರಿತು?
ಹಾ, ಸರಿ ಸರಿ ಮೇಡಮ್, ಆಯ್ತು, ಕೊಡ್ತೀನಿ ಕೊಡ್ತೀನಿ ಫೋನ್ ಕೊಡ್ತೀನಿ.
ಹಾ ಸರ್. ಆ ವೀಕ್ಷಕರೇ, ಸಂಪರ್ಕ ಕಟ್ಟಾಗಿದೆ. ನಾವು ಮೂವರು ಪ್ರತಿನಿಧಿಗಳಿಗೆ ಮಾಡಿದ್ವಿ, ಮೂವರು ಸಂಪರ್ಕ ಕೂಡ ನಮ್ಗೆ ಸಾಧ್ಯ ಆಗಲಿಲ್ಲ. ಇನ್ನೊಂದಷ್ಟು ಪ್ರತಿನಿಧಿಗಳಿಗೆ ಪ್ರಯತ್ನವನ್ನ ಮಾಡೋಣ. ಇದು ಮೂವರು ಬರ್ತಕ್ಕಂಥ ಭರವಸೆಯನ್ನ ಕೊಟ್ಟವರು. ಇವರು ಕುದುರೆಗಿರೆ ಅಂತಕ್ಕಂತಹ ಗ್ರಾಮದ ಚುನಾಯಿತ ಪ್ರತಿನಿಧಿ ಸಾವಿತ್ರಮ್ಮ ಅಂತ ಹೇಳಿ, ಇವರು ಕೂಡ ಬೆಟ್ಟದ ಹಲಸೂರು ಗ್ರಾಮ ಪಂಚಾಯತಿ ಅವರ ಚುನಾಯಿತ ಪ್ರತಿನಿಧಿ. ಮೇಡಮ್ ನಮಸ್ತೆ, ಸಾವಿತ್ರಮ್ಮ ಅವರಾ?
ಇಲ್ಲ. ಹಲೋ.
ಹಲೋ ಸರ್, ಇದು ಸಾವಿತ್ರಮ್ಮ ಅವ್ರ ನಂಬರಾ?
ಅಲ್ಲ, ನಂಬರ್ ಅವ್ರದಲ್ಲ ಈಗ.
ಓಕೆ ಸರ್, ಹಾಗಾದ್ರೆ ರಾಂಗ್ ನಂಬರ್. ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು, ಸಾವಿತ್ರಮ್ಮ ಅವ್ರಿಗಂತ ಮಾಡಿದ್ದು.
ಹಾಂ.
ಓಕೆ, ಕೆಲವೊಂದು ನಂಬರ್ಗಳು ಕೂಡ ಸರಿಯಾದ ರೀತಿಯಲ್ಲಿ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಇನ್ನೊಂದಷ್ಟು ಜನರಿಗೆ ಪ್ರಯತ್ನವನ್ನ ಪಡೋಣ, ಯಾಕೆ ಅಂತಂದ್ರೆ ನಮ್ಗೆ ಒಂದಷ್ಟು ಮಾಹಿತಿಗಳು ಬೇಕು, ಜನರಿಗೆ ಮಾಹಿತಿಯನ್ನ ತಲುಪಿಸ್ಬೇಕು ನಾವು ಅವರ ಗ್ರಾಮ ಪಂಚಾಯಿತಿಯಲ್ಲಿ ಯಾವ ರೀತಿಯಾಗಿ ಕೆಲಸ ಆಗ್ತಕ್ಕಂಥದ್ದು ಅಂತ ಹೇಳಿ. ಇವರು ಗಡೇನಹಳ್ಳಿ ಗ್ರಾಮದ ಚುನಾಯಿತ ಪ್ರತಿನಿಧಿ ರಾಜಣ್ಣ ಅಂತ ಹೇಳಿ.
ಹಲೋ.
ಹಲೋ ಸರ್, ನಮಸ್ತೆ ರಾಜಣ್ಣ ಅವರ? ಹಲೋ ಆ ಸರ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು.
ಹಾಂ, ಹೇಳಮ್ಮ. ಒಂದು ಹತ್ತು ನಿಮಿಷ ಮಾಡ್ತೀನಿ ಅಮ್ಮ.
ಓಕೆ ಸರ್. ಈ ಸಂಪರ್ಕ ಕೂಡ ಸಂಪರ್ಕಕ್ಕೆ ಬಂದ್ರು ಕೂಡ ಈಗ ಏನು ವೀಕ್ಷಕರು, ಇನ್ನೇನ್ ನಾಲ್ಕು ವರ್ಷಗಳು ಮುಗ್ದಿದೆ, ಇನ್ನು ಕೇವಲ ಒಂದ್ ವರ್ಷ ಇರ್ತಕ್ಕಂಥದ್ದು, ಹಲವಾರು ಕೆಲಸಗಳು ಬಾಕಿ ಉಳಿದಿರುವಂತದ್ದು. ಸೊ ಈ ಅವಧಿಲಿ ಆಗ್ಬೇಕಾದಂತಹ ಕೆಲಸಗಳ ಕಡೆ ಅವರ ಗಮನ ಕೂಡ ಇರುತ್ತೆ. ಹಾಗಾಗಿ ಕೆಲವೊಮ್ಮೆ ಅವರ ಸಂಪರ್ಕ ಸಾಧ್ಯವಾದ್ರೂ ಕೂಡ ಅವರಿಗೆ ಸಮಯದ ಕೊರತೆ ಇರ್ತಕ್ಕಂತಹ ಕಾರಣದಿಂದ ಈ ರೀತಿಯಾಗಿ ಅವರು ಉತ್ತರಗಳನ್ನ ಕೊಡ್ತಾರೆ ನಮ್ಗೆ. ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಇವರು ಬೆಟ್ಟದ ಹಲಸೂರು ವಾರ್ಡ್ ನಂಬರ್ ಎರಡರ ಚುನಾಯಿತ ಪ್ರತಿನಿಧಿ ಬಿ ಎಂ ನಾಗೇಶ್ ಅಂತ ಹೇಳಿ. ಸರ್ ನಮಸ್ತೆ ಸರ್, ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು. ಸರ್ ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು. ಆ ಸರ್ ಫ್ರೀ ಇದ್ದೀರಾ ಸರ್? ಕಾರ್ಯಕ್ರಮ ಆಗ್ತಾ ಇದೆ, ಒಂದು ಹತ್ತು ನಿಮಿಷಗಳ ಕಾಲ ಮಾತನಾಡಬಹುದಾ
ಏನ್ರ ಬಗ್ಗೆ?
ಸರ್? ನಿಮ್ಮ ಕ್ಷೇತ್ರದ ಬಗ್ಗೆ ಸರ್, ನಿಮ್ಮ ಅನುಭವ ಹೇಗಿದೆ ಅಂತ ಹೇಳಿ sir. Okay sir, okay. B M Nagesh ಅವರು ಆಗಿದ್ರು. ಇವರು ಬೆಟ್ಟದ ಹಲಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಾರ್ಡ್ ನಂಬರ್ ಎರಡು ಬೆಟ್ಟದ ಹಲಸೂರು ಇದರ ಚುನಾಯಿತ ಪ್ರತಿನಿಧಿಯಾಗಿದ್ರು. ಇದರ ಸಂಪರ್ಕ ಕೂಡ ಸಾಧ್ಯವಾಗಿಲ್ಲ ಅಂತ ಹೇಳ್ಬೋದು. ಇನ್ನು ಬೆಟ್ಟದ ಹಲಸೂರು ಗ್ರಾಮ ಪಂಚಾಯತ್, ಬೆಟ್ಟದ ಹಲಸೂರು ವಾರ್ಡ್ ನಂಬರ್ ಮೂರು ಇದರ ಓರ್ವ ಚುನಾಯಿತ ಪ್ರತಿನಿಧಿಗೆ ನಾವು ಈ ಕರೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ ವೀಕ್ಷಕರೇ. ವಿಮಲಾ ಎಸ್ ಕೆ ಗಣೇಶ್ ಅಂತ ಹೇಳಿ ಇವರು ಬೆಟ್ಟದ ಹಲಸೂರು ವಾರ್ಡ್ ನಂಬರ್ ಮೂರು ಇದರ ಚುನಾಯಿತ ಪ್ರತಿನಿಧಿಯಾಗಿದ್ದಾರೆ ವಿಮಲಾ ಎಸ್ ಕೆ ಗಣೇಶ್ ಅಂತ ಹೇಳಿ.
The number you have dialed is currently.
ಸೊ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಕ್ಕಂತ ಉದ್ದೇಶ ಏನಂತ ಅಂದ್ರೆ, ಒಂದಷ್ಟು ಗ್ರಾಮ ಪಂಚಾಯತ್ ಅಲ್ಲಿ ಏನು ಕೆಲಸಗಳಾಗ್ತಾ ಇದೆ ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ ತಲುಪಬೇಕು. ಜೊತೆಗೆ ಏನಪ್ಪಾ ಅಂತಂದ್ರೆ, ಆ ಏನು ಚುನಾಯಿತ ಪ್ರತಿನಿಧಿಗಳೇನಿದ್ದಾರೆ, ಅಲ್ಲಿನ ಅಧಿಕಾರಿಗಳೇನಿದ್ದಾರೆ, ಅವ್ರ ತಪ್ಪನ್ನ ಇನ್ನೊಬ್ಬ ಚುನಾಯಿತ ಪ್ರತಿನಿಧಿ ಹೇಳ್ತಾರೆ, ಇವ್ರ ತಪ್ಪನ್ನ ಇನ್ನೊಬ್ಬ ಚುನಾಯಿತ ಪ್ರತಿನಿಧಿ ಹೇಳ್ತಾರೆ. ಸೊ ಅವರಿಗೆ ಆ ತಪ್ಪು ತಲುಪೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಅವರು ಅದನ್ನ ಸರಿಪಡಿಸ್ಕೊಂಡು ಇನ್ನೂ ರೀತಿಯ ಒಳ್ಳೆ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೋದು ಅಂತಕ್ಕಂತಹ ಭರವಸೆಯಲ್ಲಿ ನಾವು ಈಗ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರ್ತೇವೆ. ಈ ರೀತಿಯಾದ ಸ್ಪಂದನೆಗಳು ಸಿಕ್ಕಿದಲ್ಲಿ ಆ ಜನರಿಗೂ ಕೂಡ ಮಾಹಿತಿ ಸಿಗೋದಿಲ್ಲ. ಗ್ರಾಮ ಪಂಚಾಯತ್ ಅಲ್ಲಿ ಏನಾಗ್ತಾ ಇದೆ, ಅವ್ರ ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ಅವ್ರಿಗೆ ಆಗ್ತಾ ಇರ್ತಕ್ಕಂತ ಸಮಸ್ಯೆಗಳೇನು ಅಂತಕ್ಕಂಥದ್ರ ಬಗ್ಗೆ ಜನರಿಗೆ ಮಾಹಿತಿ ದೊರೆಯೋದಿಲ್ಲ. ಹಾಗಾಗಿ ಒಂದಷ್ಟು ಕರೆಗಳು ಸಿಕ್ಕಿದಲ್ಲಿ ನಮ್ಗೆ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇತ್ತು, ಅದು ಜನರಿಗೆ ತಲುಪ್ತಾ ಇತ್ತು. ಅದು ಎಲ್ಲೋ ಒಂದ್ ಕಡೆ ಮೆಂಬರ್ಗಳಿಗೆ ಅವರ ಕೆಲಸಕ್ಕೂ ಕೂಡ ಸುಲಭ ಆಗ್ತಾ ಇತ್ತು. ಅವ್ರೇನೋ ಅಧಿಕಾರಿಗಳಿಗೆ ತಲುಪಿಸ್ಬೇಕಂತ ಇದ್ದಂತಹ ಮಾತುಗಳು ಈ ಮೂಲಕ ತಲುಪಿಸ್ಬೋದಾಗಿತ್ತು ಅಂತಕ್ಕಂಥದ್ದು ನಮ್ಮ ನಿಲುವು. ಆ ವೀಕ್ಷಕರೇ, ಮುಂದಿನ ಒಂದು ವಿಡಿಯೋದಲ್ಲಿ, ಮುಂದಿನ ಸಂಚಿಕೆಯಲ್ಲಿ ನಾವು ಹೊಸ ಗ್ರಾಮ ಪಂಚಾಯಿತಿ ವಿಷಯದ ಜೊತೆ ಬರ್ತೇವೆ. ಇನ್ನೊಂದಷ್ಟು ಚುನಾಯಿತ ಪ್ರತಿನಿಧಿಗಳನ್ನ ಮಾತನಾಡಿಸೋದಕ್ಕೆ ಪ್ರಯತ್ನ ಪಡ್ತೇವೆ, ಅದರ ಮಾಹಿತಿಗಳನ್ನ ನೀಡ್ತೇವೆ ಅಂತ ಭರವಸೆಯೊಂದಿಗೆ ಈ ಕಾರ್ಯಕ್ರಮವನ್ನ ಮುಗಿಸ್ತೇನೆ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್. ಸಾಮಾಜಿಕ ಸಮಾನತೆ, ಸ್ಪಷ್ಟತೆ.